ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಬೆಳಿಗ್ಗೆ ಬೆಳಿಗ್ಗೆ ಏನಕ್ಕಪ್ಪ ವಿಡಿಯೋ ಮಾಡ್ತಿರೋದು ಅಂದರೆ, ಎಷ್ಟು ಬೇಜಾರಾಕೈತಿ ಅಂದರೆ ಗುರು, ಹೊಟ್ಟೆ ಎಲ್ಲ ಉರಿತೈತಿ. ಮೊನ್ನೆ ಪಂಚಮಿಗೆ ಆಕಳು ನಮ್ದೊಂದು ಕರು ಹಾಕಿದ್ದು, ಅದಕ್ಕೆ ಏನೂ ಟೈಮ್ ಆಗಿದ್ದಿಲ್ಲ. ಅಂದರೆ ಎಷ್ಟು 8 ತಿಂಗಳಿಗೋ 7 ತಿಂಗಳಿಗೋ ಹಾಕ್ಬಿಡುತ್ತೆ ಕರುನ. ನಾವು ನೋಡಿದ್ವಿ, ಉಳಿಲಿಲ್ಲ ಗುರು, ಸತ್ತೋಗ್ಬಿಡ್ತು. ನಮ್ಮ ಶಿಷ್ಯ ನೋಡ್ರಿ, ದೇವ್ರಣೆಗೂ ಎಷ್ಟು ಅಟ್ಯಾಚ್ಮೆಂಟ್ ಐತೆ ಅಂದರೆ ಅವನಿಗೆ ನಮ್ಮ ದನ ಕರುಗಳ ಮೇಲೆ ಫುಲ್ ಅಳ್ತದಾನೆ. ಬೇಜಾರಾಯಿತು, ಸುಮ್ಮ ಹೋಗಿ ಮಣ್ಣು ಮಾಡಿ ಪೂಜೆ ಮಾಡಿ ಬಂದ್ವಿ. ನಮ್ಮ ಶಿಷ್ಯನ ತೋರಿಸ್ತೀನಿ ಬರ್ರಿ ಹೆಂಗೆ ಅಳ್ತದಾನಂತ. ಒಳಗಿನ ತೋರಿಸ್ತೀನಿ ಬರ್ರಿ. ಹ್ಞೂ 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 ಬಿಡು, ಏನಾಗಲ್ಲ. ಯಾಕೆ? ಹ್ಞೂ ಹ್ಞೂ ಏನಾಗಲ್ಲ ಬಿಡು. ಹ್ಞೂ ಹ್ಞೂ ಬನ್ನಿ ಇವಾಗ ನಮ್ಮ ಗುಂಡುಗೆ ನೀರಿಡೋಣ. ಪಾನಿ ಪಾನಿ ಇವತ್ತು ಹೊರ ಕಟ್ಟಿದ್ದೀವಿ. ಸ್ವಲ್ಪ ಉಣ್ಣೆ ಆಗಿದ್ವು, ಅದಕ್ಕೆ ಉಣ್ಣೆ ಔಷಧಿ ಹಚ್ಚಿ ಹೊರ ಕಟ್ಟಿದ್ದೀವಿ. ನೋಡ್ರಿ ಎಂಥ ಕಿಲ್ಲರ್ ಲುಕ್ಕು. ಓಯ್ ಸರಿ ಸರಿ, ಬೇಡ ನೀರು ಹುಲ್ಲಾಕ್ಬೇಕಾ? ಹ್ಞೂ ನೀರು ಬೇಡ ಗುಂಡ, ಕುಡಿ ಕುಡಿ, ಹುಲ್ಲಾಕನ. ಸೊ ಇವಾಗ ನಮ್ಮ ಶಿಷ್ಯನ್ ಸ್ಕೂಲ್ ಬಿಡೋ ಟೈಮು, ಬರ್ರಿ ಕರ್ಕೊಂಬರೋಣ ಹೋಗಿ. ಸ್ಕೂಲಿಂದ ಬಂದ ಕೂಡಲೇ ಅಂಗಡಿ ಸ್ಟಾರ್ಟು. ಹಾಂ ಬಾ, ವಾಪಸ್ ಬಾ, ಬರ್ರಿ, ವಾಪಸ್ ಬರ್ಲಿ, ವಾಪಸ್ ಬರ್ಲಿ. ನಮ್ಮ ಶಿಷ್ಯ ನೋಡ್ರಿ, ಇನ್ನು ಸ್ಕೂಲಿಂದ ಕರ್ಕೊಂಬರೋಣ ಅಂತ ಹೋದ್ರೆ ನನಗೆ ಬ್ಲೇಡ್ ಆಗ್ತಾನೆ, 5 ರೂಪಾಯಿ ಕೊಡು 10 ರೂಪಾಯಿ ಕೊಡು ಅಂತ. ನೋಡ್ರಿ ಈಗ ಬರೀ ನಾಟಕ. ಏನ್ ತಗಂತಿಲ್ಲ? ಚಿಂಗಮ್ ತಗಂತೀಯ? ಚಿಂಗಮ್ ತಗೊಂಡ್ ಬರೀ ಅಲ್ಲಿ ಮನೆ ಮುಂದೆಲ್ಲ ಉಳ್ಬಿಟ್ಟಾನೆ, ಕಾಲ್ ಕಾಲಿಗೆ ಹಂಗೆ ಹಂಗೆ ಹತ್ತತಾವು. ಓ ಸ್ವೀಟಾ? ಸ್ವೀಟ್ ತಗಂತದಾನ ಬೈದಿದ್ಕೆ. ಮನೆಗಳ್ದು ಊಟ ಮಾಡಬೇಡ ಏನ್ಲೇ, ಮನೆ ಊಟ ಮಾಡಬೇಡ, ಬರೀ ಉಣ್ಣೆ ತಿನ್ನು. ಹಾ ಬಾ ನಿಮ್ಮ ಅಮ್ಮಗೆ ಹೇಳ್ತಾನೆ, ಬಾ ನಿಮ್ಮ ಅಮ್ಮಗೆ ಹೇಳ್ತಾನೆ. ಹಾ ಬಾ ನಿಮ್ಮ ಅಮ್ಮ, ನನಗೆ ಕೊಡಲ್ಲ ಇಲ್ಲಿ ಒಂಚೂರರ. ಅಣ್ಣ ದುಡ್ಡು ಕೊಟ್ಟಾನೆ, ಹಾ ತಿನ್ನು ಅಂತ. ಹಾ ಅಯ್ಯ ಅಷ್ಟಕ್ಕಂದ, ಅಯ್ಯ ದೇವ್ರನೇ ಹೊಟ್ಟೆ ತುಂಬೈತಪ್ಪ, ದೇವ್ರನೇ ಹೊಟ್ಟೆ ತುಂಬೈತೆ ಶಿಶ, ಅಷ್ಟಕ್ಕಂತ ತಿನ್ನಕ್ಕಾಗಲ್ಲ ನನ್ನ ಕೈಗೆ, ನಿಜ ನಿಜ ತಿನ್ನಕ್ಕಾಗಲ್ಲಪ್ಪ, ಬೇಡ. ಇದೇ ನೋಡಿ ಹಿಂಗೆ ಆಗೋದು, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ತಿಳ್ಕ. ಅಷ್ಟಕ್ಕಂದೆಲ್ಲ ಕೊಡ್ಬೇಡ, ಹೊಟ್ಟೆ ತುಂಬತದ ನನಗೆ ಬೇಡ ಅಂತ ಕೆಡ್ಕದಿಯಲ್ಲ. ಮನೆ ಹತ್ರ ಬಂದ್ ಕೂಡ್ಲೆ ಕೇಳ್ತಾನೆ ಸ್ವೀಟ್ ಅಂದ್ಕೂಡ್ಲೆ ಒಂದೇ ಸತಿಗೆ ನುಂಗಿಯ ಗಂಟ್ಲ ಗಿಂಟ್ಲ ಸಿಕ್ಕಂದಿತ್ತಲ್ಲಿ.
ಅಯ್ಯ, ನಾಳೆಗೆ ಇಲ್ಲ.
ಇರ್ಲಿ ಬಾರಪ್ಪ, ಕೇಳಲ್ಲ ಬಾರು, ಕೇಳಲ್ಲ, ನಡಿಯೋ ನಡಿ ನಡಿ.
ನಾಳೆಗೆ ಇಲ್ಲ ಅದು.
ತಿಂದಿಲ್ಲ ಈಗಿನ ಮಿನಕ. ನಿನ್ ಮಗ ಎಂತ ಕಳ್ಳದಾನೆ ಅಂದ್ರೆ, ಒಂದ್ ಸ್ವೀಟ್ ಕೊಡ್ಸೋನ್ನ ಕೊಡ್ಸಿದೆ. ಮನೆ ಹತ್ರ ಹೋದ್ರೆ ಎಲ್ಲಿ ಎಲ್ಲಿ ಬೈಕ್ ಇಳ್ಕೊಳ್ಳಿ ಇಸ್ಕೊಂತಾನಂತ ಗಪ್ಪುಕನಂಗ್ ನುಗ್ಗ್ಯ ನನ್ನ ಬಾಯಾಗ. ಇಷ್ಟಪ್ಪ ಸ್ವೀಟ್ ಅದು. ಎಂತ ಕಳ್ಳದಿಯಲ್ಲ. ಗಪ್ಪುಕನಂಗ್ ನಂಗೆ ಕಸ್ಕೊಂತಿದ್ನೆ ನಿನಗೆ ಕೊಡಕ್ ಬಂದ ಇಷ್ಟು ಇಷ್ಟಿಷ್ಟು ಚುಟುಕಿ ಬರ್ತಿ ಹೊಡಿತಂತದ್ ಶೇಷ.
ನಿನ್ನೆಗ ಹಾಲು ಹಾಕೊಂಡ್ವಲ್ಲ, ಅಪ್ಪ ಅಮ್ಮ ಅಜ್ಜಿ ಎಲ್ಲ ಹಾಕು ನಂದು ಅಂತ ಹೇಳಿ ಹಾಕೊಂಡೆ.
ಹಾ. ಹಾ.
ಗಡಗಡ ಕಿರಣಂದು ಅಂತ ಹೇಳ್ತಾನೆ.
ಹೌದಾ ಶೀಶಾ?
ಅದು ಗಗನಂದ.
ಅಲ್ಲದ ಪಕ್ಕರ ನನ್ನ ಹೆಸರು ಹೇಳಾಕಿದ್ಯಾ?
ಅಲ್ಲ, ಗಗನಂದ ಯಾಕೆ ಹಾಕ್ಲಿಲ್ಲ ಅಂದೆ.
ಹಾ.
ಕಿರಣಂದು ಹಾಕ್ತೆ.
ಯಾವೂರ ನಿಂದು? ಯಾಕೆ ಬಂದಿ ನಮ್ಮೂರಿಗೆ? ನಡಿ, ನಿಮ್ಮ ಅಮ್ಮನ ಕರ್ಕೊಂಡು ಹೋಗು. ಯಾಕೆ ಬಂದಿಯ? ಓಯ್, ಯಾಕೆ ಬಂದ ನಮಗೆ ಕೇಳಮ್ಮಿ.
ಜಿಜ್ಜಿ ಪೂಜೆ ಮಾಡಕ್ ಬಂದೀವಿ.
ಯಾರವ ನಾನು? ಯಾರವ ನಾನು?
ಅಣ್ಣ.
ಹಾ?
ಅಣ್ಣ ಅಣ್ಣ ಅನ್ನಕ್ ಮಾತ್ರ ಬರಲ್ಲ.
ಬಂದ್ಮೇಲೆ ಹೇಳ್ತಾಳೆ.
ಹಾ? ಯಾರವ ನಾನು? ಆ, ಏನು ಏನಂದೆ?
ಅಮ್ಮ.
ನಾ ಯಾರವ ನಾನು?
ಇವಾಗ ಒಂಚೂರು ಅಡ್ಜಸ್ಟ್ ಆಗಿದೆ ನೋಡಿ.
ಯಾರವ ನಾನು? ಹ? ಅಣ್ಣ.
ಕಿನ್ನಣ್ಣ ನನ್ನ.
ಹೇಳ್ಕೊಡ್ತೀರಿಲ್ಲ ಅದ ನಾನೊಬ್ಬನ ಅಂತ.
ಎಲ್ಲರಿಗೂ ಹೇಳ್ಕೊಡ್ತೀವಿ, ಆದ್ರೆ ಹೇಳಕ್ ಬರ್ಲವಲ್ಲೇ.
ಏನ್ ಹೇಳಕ್ ಬರಲ್ಲ? ಹಣ ಅಲ್ಲಿದ್ರೆ ಊರಾಗ ಹಿಡ್ಕನಲ್ಲ ನೋಡು, ನಮ್ಮ ಮನೆಗೆ ಕಳಿಸ್ತಾನಿ.
ಅಜ್ಜಿ ಗಿಡ್ಡಿ ಅನ್ನವ.
ಗಿಡ್ಡಿ ಗಿಡ್ಡಿ ಗಿಡ್ಡಿ. ಇವತ್ತು ಬಸ್ ಸ್ಟ್ಯಾಂಡ್ ಇಳಿಸ್ಕೊಂಡಿದ್ದೀನಿ.
ಹಾ.
ಚಾಜಿ ಬಸ್ ಸ್ಟ್ಯಾಂಡ್ ಇದು, ಚಾಜಿ ಹತ್ತಿರ ಬಸ್ ಇದು ತಗೊಕೊಳ್ಳಿ. ಆ ಚಾಜಿ ಹಿಂಗ ಹಿಂಗ ಅವ್ರು ನಿಮ್ ಇದ್ರಾಗ ಹಿಂಗಲ್ಲವಾ, ಹಿಂಗ್ ಹಿಂಗ್ ಹತ್ತಕ್ಕೆ ಹೆಜ್ಜೆ ಐತವ, ಅಲ್ಲಿ ಬಂದು ಚಾಜಿ.
ನಮ್ಮ ಅಕ್ಕನ ಮಗಳು.
ಹಿಂಗ ಹಿಂಗ್ ಹಿಂಗ್ ಹಿಂಗ್.
ಅವ್ರ ನಮ್ಮ ಅತ್ತೆ, ಇವಳು ನಮ್ಮ ಅಕ್ಕ. ಯಾಕೆ ಬಂದಿ? ಅಲ್ಲಿ ಏನ್ ಆಕ್ಟಿಂಗ್ ಮಾಡ್ತೀಯ?
ಮಹಾನಟಿ ಡ್ರಾಮಾ ಜೂನಿಯರ್ಸ್ಗೆ.
ಅಲೆ ಅಲೆ ಅಲೆ, I I, ಅಬ್ಬಬ್ಬಬ್ಬ, ಅಲ್ಲೇ ಅಲ್ಲೇ ಅಲ್ಲೇ, ನಗ ನಗ್ ನಗ.
ಕಿಸಿ ಕೊಡಪ್ಪ.
ಹೆಂಗ್ ನಗ್ತಾಳೆ?
ಪ್ಲೇನ್ ಕಿಸ್ ಕೊಡು, ಪ್ಲೇನ್.
ಅಯ್ಯೋ ಅಯ್ಯೋ ಅಯ್ಯಯ್ಯೋ.
ಪ್ಲೇನ್ ಕಿಸ್ ಕೊಡಪ್ಪ ಅಜ್ಜಿ, ಪ್ಲೇನ್ ಕಿಸ್ ಕೊಡು, ಪ್ಲೇನ್ ಕಿಸ್ ಕೊಡು. ನಾಳೆನೆ ವೈರಲ್ ಆಗಿ ಹೀರೋಯಿನ್ ಆಗ್ಬಿಡ್ತೀನಿ ನಿಮ್ಮ ಅಣ್ಣ. ಮತ್ತೆ ಪ್ಲೇನ್ ಕಿಸ್ ಕೊಡಪ್ಪಾಜಿ.
ಅಯ್ಯೋ ಅಯ್ಯೋ, ನಾಚ್ಕಂತದಿ ನಾಚ್ಕಂತದಿ.
ಪ್ಲೇನ್ ಕಿಸ್ ಕೊಡಪ್ಪಾಜಿ.
ಒಬ್ಬೊಬ್ಬೊಬ್ಬೊಬ್ಬ ವಿಡಿಯೋ ಮಾಡ್ತದಾನೆ ಅಂತ ಇಷ್ಟಕ್ಕಂದೆಲ್ಲ ಮಾತಾಡ್ತಿದ್ಯಾ? ಆವಾಗಲೇ ನಾನು ಎದ್ಕನಕ್ ಹೋದ್ರೆ ಅಳಾಳು. ಈಗ ವಿಡಿಯೋ ಮಾಡ್ತದೀನಿ ಅಂತ ಹಂಗೆ ಆಕ್ಟಿಂಗ್ ಮಾಡ್ತದ್ಯಲ್ಲ.
ಅಲ್ಲ, ಬ್ಯಾಂಗಲ್.
ಅಬ್ಬಬ್ಬ, ಬ್ಯಾಂಗಲ್ ಬಂಗಾರಿ. ನೆಕ್ಸ್ಟ್ ನೆಕ್ಸ್ಟ್ ಮಹಾನಟಿ, ನೆಕ್ಸ್ಟ್ ನೆಕ್ಸ್ಟ್ ಮಹಾನಟಿ ನೀನೇ. ಅಬ್ಬ ಅಬ್ಬ ಅಬ್ಬ, ನಾಚಿಕೆ ನೋಡಿ ನಾಚಿ. ಅಯ್ಯೋ ಅಯ್ಯೋ ಅಯ್ಯೋ.
ಸರಿ.
ಅಯ್ಯೋ.
ಗೂಕ್ ಮಾಡಪ್ಪಾಜಿ, ಕಣ್ ಮುಚ್ಕೊಂಡು ಗೂಕ್ ಮಾಡು.
ಅಯ್ಯೋ, ಅಬ್ಬಾ, ಅಬ್ಬಾ, ಅಬ್ಬಾ.
ಮೂಗ್ ಮುಚ್ಕೆ, ವಾಸನೆ ಮೂಗ್ ಮುಚ್ಚು, ವಾಸನೆ ಮೂಗ್ ಮುಚ್ಚಪ್ಪಾಜಿ.
ಅಯ್ಯೋ, ಆಕ್ಟಿಂಗ್ ರಾಣಿ, ಆಕ್ಟಿಂಗ್ ರಾಣಿ.
ಚಿನ್ನ, ಕಿರಣಣ್ಣ ಮುಷ್ಣಿ ಹೆಂಗೈತಪ್ಪಾಜಿ? ಮುಷ್ಣಿ, ಮುಷ್ಣಿ, ಕಿರಣಣ್ಣ ಮುಷ್ಣಿ.
ಹಂಗೈತಾ? ಹಂಗೈತಾ? ಓಯ್, ಹಂಗೈತಾ? ನಿಮ್ಮ ಅಮ್ಮನ ಮುಷ್ಣಿ ಹೆಂಗೈತ ತೋರ್ಸು. ನಿಮ್ಮ ಅಮ್ಮನ ಮುಷ್ಣಿ ಹೆಂಗೈತಿ? ಹ? ನಿಮ್ಮ ಅಮ್ಮನ ಹೆಸರೇನೆ? ಅನು ಅಲ್ಲ, ಅನಿಯನ್.
ಅಲ್ಲೇನೋ ನಲ್ಗಲೆ.
ಅನಿಯನ್.
ಕಿಶ್, ಪ್ಲೇನ್ ಕಿಶ್ ಕೊಡಪ್ಪಾಜಿ.
ಅನಿಯನ್, ಅನಿಯನ್, ಅನಿಯನ್.
ಪ್ಲೇನ್ ಕಿಶ್ ಕೊಡಪ್ಪಾಜಿ.
ಅನಿಯನ್.
ಪ್ಲೇನ್ ಕಿಶ್ ಕೊಡು. ತಲೆ, ನಿನ್ ತಲೆ ಎಲ್ಲ ಐತಪ್ಪಾಜಿ, ತಲೆ.
ತಲೆ, ನಿನ್ ತಲೆಯಲ್ಲಿ?
ಏ, ಬ್ಯಾಂಗಲ್ ಬಂಗಾರ ಸಾಂಗ್ ಕಲೆ ಮಾಡ್ತಾಳೆ.
ಅಯ್ಯ. ಏ, ದೇವಸ್ಥಾನಕ್ಕೆ ಹೋಗ್ಬರೋಣ ತಡಿ. ಓಯ್ ಬಾಯ್ ಪಡ್, ನೀನ್ ಮಾತಾಡ್ಸಕಂದ್ರೆ ವಿಡಿಯೋ ಮಾಡ್ಕೊಂಡ್ ಬರ್ಬೇಕಾ? ಹಂಗಾರ ಅಷ್ಟೇ ಮಾತಾಡೋದು ನೀನು.
ಬಸ್ ಬಿಡ್ಬೇಕಪ್ಪಾಜಿ.
ಬಸ್ ಬಿಡು, ಬಸ್ ಬಿಡ್ತೀಯ? ನಮ್ಮ ಟ್ಯಾಕ್ರಿ ಅದಾವ, ಎಳ್ಳೆರಡು ಅದಾವ, ಹೊಡೆ ಅಂತೆ.
ಆಮೇಲೆ ಇದು ಚಿನ್ನ, ರೌಂಡ್ ಅಂಡ್ ರೌಂಡ್ ಹೆಂಗವ ಮಾಡೋದು? All the town.
ಹ್ಮ್.
ಚಿನ್ನ, ಚಿನ್ನ, ನೀನು ಹೊಟ್ಟೆ ಎಲ್ಲ ಐತಪ್ಪಾಜಿ, ಹೊಟ್ಟೆ, ಹೊಟ್ಟೆ, ಹೊಟ್ಟೆ.
ಹೊಟ್ಟೆ, ಹೊಟ್ಟೆ ಇಲ್ಲೈತಿ. ಇದು ಹೊಟ್ಟೆ, ಇದು ಹೊಟ್ಟೆ.
ಎಡ್ಗಾಲ್ ಕೊಡೆ.
ಏಯ್, ಅನ್ಎಜುಕೇಟೆಡ್ ಫೆಲೋ, ಅನ್ಎಜುಕೇಟೆಡ್ ಫೆಲೋ.
ಏಯ್.
ಬೇಜತಿ ಆತು. ಆಕ್ಟಿಂಗ್ ರಾಣಿ, ಆಕ್ಟಿಂಗ್ ರಾಣಿ, ಆಕ್ಟಿಂಗ್ ರಾಣಿ. ಪಾಂ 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 ಪಾಂ.
ಕಿಸ್ ಕೊಡಪ್ಪಾಜಿ ಅಣ್ಣಗೆ.
ಏಯ್, ತಡಿ ಇಲ್ಲಿ, ಒಂದು ನಿಮಿಷ ತಡಿ. ಪಾಂ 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 ಪಾಂಡ.
ಡ್ರೆಸ್ ಹಾಕಿದೀವಿ, ಪಾಂಡ ನೋಡಿದೀಯಾ?
ಹ್ಮ್.
ಪಾಂಡ ಡ್ರೆಸ್.
ನೋಡಿದ್ದೇನೆ.
ಹೆಂಗ್ ಕಾಣ್ತದೆ ಈ ಪಾಂಡ ಅಲ್ಲ?
ಪಾಂಡ, ಪಾಂಡ, ಐ ಪಾಂಡ, ಅಯ್ಯ ಅಯ್ಯ, ಕೊಡಿ ನಿಮ್ಮ ಅಮ್ಮ ಕೊಡಿ, ಕೊಡಿ ನಿಮ್ಮ ಅಮ್ಮ ಕೊಡಿ, ನಿಮ್ಮ ಅಮ್ಮ ಕೊಡಿ. ನಿಮ್ಮ ಅಮ್ಮ ಕೊಡ್ರಿ. ಸಿಟ್ಟು ಬರಲ್ಲ ನಿನಗೆ? ಹಾಂ, ಸಿಟ್ಟು ಬರಲ್ಲ ನೋಡಿ.
ಚಿನ್ನು, ನಾಯಿ.
ಅನ್ಕೇನು ಅಕ್ಕ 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 ಅಕ್ಕ, ಹೊಡಿ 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 ಹೊಡಿ.
ಕಚ್ಚಕ್ಕೆ.
ಕೊಡಿ ಕೊಡಿ. ಅವಾಗಲೇ ಜಸ್ಟ್ ಬಂದರು ನಮ್ಮ ಅತ್ತೆ, ನಮ್ಮ ಅತ್ತೆ ಮಗಳು, ನಮ್ಮ ಅತ್ತೆ ಮಗಳು ಮಗಳು. ಬರ್ರಿ, ಇವಾಗ ಹೋಗೋಣ ದೇವಸ್ಥಾನ ಹತ್ರ ಹೋಗ್ಬರೋಣ. ನಾಳೆ ಫಂಕ್ಷನ್ ಐತಿ. ಅಂದ್ರೆ ಇದು ನಮ್ದು ಶಿವಂಗುಡಿ ಮತ್ತೆ ನಮ್ಮ ಮಾರಮ್ಮನ ಗುಡಿ ಕಳಸಾರೋಹಣ ಐತಿ ನಾಳೆ. ಬರ್ರಿ, ಹೋಗಿ ನೋಡ್ಕೊಂಬರೋಣ ವೈಬ್ಸ್ ಹೆಂಗೈತಿ ಅಂತ. ಬರ್ತಿದ್ದೀನಿ ಅದು ಮನೆ ಬಿಟ್ಟು ಹೊರ ಕಾಲೇ ಇಟ್ಟಿಲ್ಲ. ನಮ್ಮ ಮನದಾನೆ. ಬರ್ರಿ ಹೋಗೋಣ. ಸೊ ಇವಾಗ ಬಂದ್ವಿ ದೇವಸ್ಥಾನ ಹತ್ರ. ನೋಡ್ರಿ, ಫುಲ್ ರೆಡಿ ಮಾಡ್ಬಿಟ್ಟಾರೆ. <clears throat> ಇದೇ ನಮ್ಮೂರ ದೇವಸ್ಥಾನ, ಗದಿಗೇಶ್ವರ ಸ್ವಾಮಿದು.
ಇದು ಬಂದು ನಮ್ಮ ಈಶ್ವರನ ಗುಡಿ. ಇದ್ರದ್ದೇ ಇದೊಂದು ದೇವಸ್ಥಾನದ್ದು, ಮತ್ತೆ ಅಲ್ಲಿ ಹಿಂದೊಂದು ದೇವಸ್ಥಾನ ಐತಿ, ಅದ್ರದ್ದು ಕಳಸಾರೋಹಣ ಇರೋದು. ಬರ್ರಿ ದೇವಸ್ಥಾನಕ್ಕೆ ಹೋಗಿ. ಇಲ್ಲೇ ನಮ್ಮ ಬ್ಲಾಕ್ ಟೈಗರ್ ಕೂತ್ಕೊಂಡಿರ್ತಾನೆ, ಬರ್ರಿ ತೋರಿಸ್ತೀನಿ. ಯಾವ್ಯಾವ ಸಣ್ಣ ಹುಡುಗರು, ಸಣ್ಣ ಸಣ್ಣ ಹುಡುಗರನ್ನ ಹಾಕೊಂಡು ಕೂತ್ಕೊಂಡಿರ್ತಾನೆ. ಫುಲ್ ಅನ್ಎಂಪ್ಲಾಯ್ಮೆಂಟ್ ಗಿರಿ ಮಾಡ್ತಿರ್ತಾನೆ ಅಲ್ಲಿ. ಬರ್ರಿ ತೋರಿಸ್ತೀನಿ, ಪಕ್ಕ ಇರ್ತಾನೆ. ನನ್ನ 100%, 200, 200% ಗೆಸ್ಸು ನಂದು. ಈ ದೇವಸ್ಥಾನ ಪಕ್ಕ ಇಲ್ಲೇ ಇರ್ತಾನೆ. ಯಾಕೆ ಹೇಳ್ರಿ, ದೇವಸ್ಥಾನದ ಶಿವ, ಅವನು ಶಿವ, ಅದಕ್ಕೆ. ಬಾ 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 ಬಾ, ನಿನಗೆ ಕಾಯ್ತಿದ್ದೆ ಬಾ. ನಮ್ಮ ಬ್ಲಾಕ್ ಟೈಗರ್ ತಮ್ಮ ವೈಟ್ ಟೈಗರ್. ಇನ್ಸುಲಿನ್ ಎಲ್ಲೈತಿಲ್ಲ ಇನ್ಸುಲಿನ್ ಶಿವು? ಏ ಇನ್ಸುಲಿನ್ ಎಲ್ಲ ಇದ್ ಕೊಡು, ಅಸ್ತಮ ಆಗೈತಂತಲ್ಲ. ಅಸ್ತಮ ಆಗೈತೆ ಅನ್ಲಿಲ್ಲ ಅವನು. ಕೊಡಲ್ಲ ಇನ್ಸುಲಿನ್. ಎಲ್ಲ ಐತಿಲ್ಲ ಇನ್ಸುಲಿನ್. ಅಲ್ಲೂ ಲೈಟ್ ಮಕ. ಬಂದ ಬಂದ ಬಂದ. ಏ ನಾವ ಏನ್ ಮಾಡ್ತದಿಲ್ಲ?
ಸುಮ್ಮನೆ ಕುಂತೀವಿ ನೋಡು.
ಇನ್ಸುಲಿನ್ ಎಲ್ಲೈತಿ ಇನ್ಸುಲಿನ್? ಏನ ಫುಲ್ ಗ್ಯಾಂಗ್ ಕಟ್ಕೊಂಡ್ ಬಂದ್ಬಿಟ್ಟು ಏನ್ ಹೊಡಿತೀರಾ? ಏ ಹೊಡಿತೀರ ಅಂತ ನೋಡು ಇವ್ರು. ಇಲ್ಲೇ ಮಕ್ಕಂತೀರಾ? ಏನ್ ಕಾಣದೈತೆ ಹೇಳು ಆ ಲೈಟಿಗೂ ನಿನ್ನ ಮಖಕ್ಕೂ? ಅಲ್ಟಿ ಚಾಂದ ಸೇದಾಗ ಅಂದಂಗ ಆಕಾಶದಿಂದ ಧರೆಗಿಳಿದ ಬಂದ ನಕ್ಷತ್ರ ಕಣ ಕಾಣ್ತದೆ ಶೀಶಾ. ಸೊ ಬಂದೆ ಇವಾಗ ಮನೆಗೆ, ಅಲ್ಲಿ 12 ಗಂಟೆ ಆಗೈತಿ. ಬೆಳಗ್ಗೆ ಕಂಟಿನ್ಯೂ ಆಗಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.
ಎಲ್ಲರಿಗೂ ನಮಸ್ಕಾರ. ಇದು ಬೆಳಗ್ಗೆನೇ ಇಲ್ಲ, ನಮ್ಮ ಅತ್ತೆ ಮ್ಯಾಟ್ ಬಂದೈತಿ. ಈಗ ಟೈಮ್ ಎಷ್ಟಂದರೆ 5:23 ಆಗಿತ್ತು. ಇನ್ನು ನಮ್ಮ ಅಣ್ಣ ಮಕ್ಕಂಡಿದ್ರು. ಇಲ್ಲೆಲ್ಲ ಪ್ಯಾಕ್ ಪ್ಯಾಕ್ ಮಾಡಿದ್ರು. ನಾನೇ ಫಸ್ಟ್ ಎದ್ದಿದ್ದು. ಹಲೋ ಗಾಯ್ಸ್, ನಾನು ಹಾಗೆ ವೀಲ ಮಾಡಿದ್ದೆ. ಈಗ ಟೀ ಕುಡಿತಿದ್ದೀನಿ. ಲುಮಾಕ್ ತಕೊಳಕು ಲುಮಟನ್ನ ಲುಮಟನ್ನ ತಕಂಡು. ನೀವೇನು ಮಾಡ್ತಿದ್ದೀರಿ ಅಂತ ಕಮೆಂಟ್ ಮಾಡಿ, ಕಮೆಂಟ್. ಇಲ್ಲೆಲ್ಲ ಮಕ್ಕಂಡಿದ್ರು. ಇಲ್ಲ ಅದೇ ಕೊಟ್ಲೆ ಹೆಂಗೆ ಮಕ್ಕಂಡಲ್ಲ ನೋಡಿ. ಈಗ ಕಣ್ಲಾಕ್ಸ್ ಟೀ ಕುಡಿತೀನಿ, ಆಮೇಲೆ ಸಿಗ್ತೀನಿ. ಟೀ ಕುಡೋಣ. ಫುಲ್ ಒಂದು ಲಾಕ್ ಮಾಡ್ತೀನಿ.
ಹಾಯ್ ಎಲ್ಲ ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ಇದು ನಿನ್ನೆ ಕಂಟಿನ್ಯೂ ಆಗು. ಇವಾಗ ಏನಪ್ಪ ಕೆಲಸ ಅಂದರೆ, ನಮ್ಮ ಸ್ಲ್ಯಾಶರಿಂದ ಚೈನ್ ಎಲ್ಲ ಹೋಗ್ಬಿಟ್ಟಿದ್ವು. ನಾಳೆ ಒಂದು ಬಾಡಿಗೆ ಐತಿ. ಅಷ್ಟು ಹೊಸ ಹಾಕಿದ್ದೀನಿ. ಬರ್ರಿ, ಮೊನ್ನೆ ಇದು ಒತ್ತು ತಂದಿದ್ದೆ, ಅವನ್ನ ತೋರಿಸ್ತೀನಿ ಬರ್ರಿ. ಅಲ್ಲಿ ಈಗೇನು ಜಸ್ಟ್ ಫೋನ ಚಾರ್ಜ್ ಇದ್ದಿಲ್ಲ ಅಂತ ಫೋನ್ ಚಾರ್ಜಿಗೆ ಇಟ್ಟು. ಕರಿ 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 ಕರಿ. ಇದು ಎತ್ಕೊಂಡು ಅಷ್ಟು ಚೈನ್ ಹಾಕಿದ್ದೀನಿ ಹೊಸವು ನೋಡಿ. ಅವು ಬೋಲ್ಟ್ಗಳು ಹೋಗ್ಬಿಟ್ಟಿದ್ವು, TVS bolt ಹಾಕಿದ್ದೆ ಹೊಸವು.
ಇದು ಒಂದು ದೊಡ್ಡ ಚೈನು, 9 ಲಿಂಕ್ ಹಾಕಿದ್ದೀನಿ. ಅವಾಗಿದ್ದರೆ 11 ಲಿಂಕ್ ಹಾಕಿದ್ದೆ. ಅಷ್ಟು ರೆಡಿ ಆಗೈತಿ ನೋಡ್ರಿ, ಹೆಂಗೆ ಬೆಳ್ತದೆ ಅಂತ, ಹೆಂಗೆ ಬೆಳ್ತದೆ ನೋಡ್ರಿ. ಬಿತ್ತು. ಮೋನನು ಬಂದ. ಕಾಲೇಜ್ ಕುಮಾರ ಹೋಗ್ಲಿಲ್ಲ ಕಾಲೇಜಿಗೆ. ಊರಾಗೆ ಕಂಕ್ಳ ಕಟ್ಟಾರೆ, ಯಾರು ಎಲ್ಲಿ ಹೋಗಂಗಿಲ್ಲ, ಬೆಸೆ ಉಡಂಗಿಲ್ಲ, ಗಾಡಿನೂ ಅಲ್ಲಿ ಹೋಗಂಗಿಲ್ಲ. ವ್ಲಾಗ್ ನೋಡ್ತಾರೆ ನಿಮ್ಮ ಮಿಸ್.
ನೋಡ್ತಾರೆ.
ಮ್ಯಾಮ್, ನಮ್ಮ ಮೋಹನ್ ವ್ಲಾಗ್ ನೋಡಿದ್ರೆ ತಿನ್ನೋ ಹೊಟ್ಟಿಟ್ರಿ ಅವನಿಗೆ. ಕಾಲೇಜಿಗೆ ಹೋಗಲ್ಲ, ಮನೆಗೂ ಇರಲ್ಲ, ಎಲ್ಲ ಬರೀ ಸುತ್ತರಿತಾನೆ.
ಎಲ್ಲಿ ಸುತ್ತರಿತಾನೋ ಹೋಗಿ ನಾನು.
ಕಂಕ್ಳ ಕಟ್ಟಿದ್ರೆ ಏನಂತ ಗೊತ್ತೈತಾ ನಿನಗೆ ಅದರ ಅರ್ಥ? ಕಂಕ್ಳ ಕಟ್ಟಿದ್ರೆ ಏನಂತ ಗೊತ್ತೈತ ಅರ್ಥ?
ನಂಗೆ ಹೋಗ್ತೀನಿ ನೋಡು ಮನೆಗೆ.
ಹೋಗ್, ಅದೇ ದಾರಿ ಐತಿ ನೋಡಿ, ಇಲ್ಲೇ ಐತಿ, ಇಲ್ಲೇ ಐತಿ. ಕಂಕ್ಳ ಕಟ್ಟಿದ್ರೆ ಅರ್ಥ ಹೆಂಗ್ ಗೊತ್ತಾ? ಹೊಲಕ್ಕೆ ಯಾರು ಹೋಗಂಗಿಲ್ಲ, ಕೆಲಸ ಮಾಡಂಗಿಲ್ಲ, ಏನಿಲ್ಲ, ಗಾಡಿ ಉಡಂಗಿಲ್ಲ ಅಂದ್ರೆ ಎತ್ತು ಬೆಸೆ ಉಡಂಗಿಲ್ಲ ಅಂದ್ರೆ ಗಾಡಿನೂ ಉಡಂಗಿಲ್ಲ ಅಂತ ಅರ್ಥ.
ಏ ಗೊತ್ತೈತೆ.
ಯಾರು ಎಲ್ಲಿ ಹೋಗಂಗಿಲ್ಲ ತಿಳ್ಕ, ಇದು ಪದ್ಧತಿಗಳಿವು. ಏನಾರ ಗೊತ್ತಿದ್ರೆ ಏ ಬಿಟ್ರೆ ಕಾಲೇಜಿಗೆ ಹೊಂಟು ಒಬ್ಬನೇ ಒಂದು ನಿಂತ್ಕೊಂಡ ನಿಂಗೆ. ಬರೀ ಇವಾಗ ಸ್ನಾನ ಮಾಡ್ಕೊಂಡು ಇವತ್ತು ನಮ್ಮ ಊರಾಗೆ ಫಂಕ್ಷನ್ ಐತಿ, ಅದೇ ಹೇಳಿದ್ನಲ್ಲ ನಿನ್ನೆ ಕಳಸಾರೋಹಣ ಅಂತ, ಈಶ್ವರನ ಗುಡಿದು ಮತ್ತು ನಮ್ಮ ಮಾರಮ್ಮನ ಗುಡಿದು. ನಮ್ಮ ಸಿರಿಗೇರಿ ಸ್ವಾಮಿಯವ್ರು ಬರ್ತಿದಾರೆ. ಬರ್ರಿ ಸ್ನಾನ ಮಾಡ್ಕೊಂಡು ತಿಂಡಿ ತಿಂದು ಸೀದಾ ದೇವಸ್ಥಾನ ಹತ್ರ ಹೋಗೋಣ. ಬನ್ನಿ ಇವಾಗ ಸ್ನಾನ ಗೀನ ಎಲ್ಲ ಆಯಿತು, ಸೀದಾ ದೇವಸ್ಥಾನ ಹತ್ರ ಹೋಗೋಣ. ಇವಾಗ ಫಂಕ್ಷನ್ ಎಲ್ಲ ಮುಗೀತು. ಫಂಕ್ಷನ್ ವಿಡಿಯೋ ಮಾಡೋಣ ಅಂದ್ರೆ ಆ ಚಂದಾಗೆ ಫೋನೇ ತೆಗಿಯೋಕ್ಕಾಗಲಿಲ್ಲ. ನೋಡ್ರಿ ಎಲ್ಲ ಫುಲ್ ಕ್ರೌಡು, ಮುಗಿದ್ರು ಇಷ್ಟು ಜನ ಅದಾರೆ. ಊಟ ಗೀಟ ಎಲ್ಲ ಆಯ್ತು ನೋಡ್ರಿ ಇದೆಲ್ಲ. ನಮ್ಮ ಸಿರಿಗೇರಿ ಸ್ವಾಮಿಯವರಲ್ಲೇ ಬಂದು ಹೋದ್ರಾಗ್ಲೇ ಅದ್ರದ್ದು ಕ್ಲಿಪ್ಸ್ ಇದಾವೆ, ಆ್ಯಡ್ ಮಾಡ್ತೀನಿ, ಡ್ರೋನ್ ಶಾಟ್ದವು. ಸೊ ಇವಾಗ ಏನಪ್ಪ ಅಂದರೆ ಆವಾಗಲೇ ಬಂದು ಮಲ್ಗ್ಬಿಟ್ಟಿದ್ದೆ. ಇವಳು ಬಂದು ನಮ್ಮ ಇನ್ನೊಬ್ಬ ಅಕ್ಕನ ಮಗಳು. ಹಾಂ, ಹೇಳು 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 ಹೇಳು. ಯಾಕೆ ಅಮ್ಮ ಏನು ಬೇಕು ನಿನಗೆ? ಬಸ್ ಬೇಕಾ? ಹ್ಞೂ, ಬಸ್ಸು ಬಸ್ ಬೇಕಾ? ಬರ್ತದೆ ಈಗ, ಈಗ ಬರ್ತೈತಿ. ಹಾಂ, ಬಸ್ಸು ಬರ್ತೈತಿ ಈಗ, ಅಲ್ಲಿಂದ ಬರ್ತೈತಿ, ಅಲ್ಲಿಂದ ಬರ್ತೈತಿ. ಇನ್ನೊಂದು ಸ್ವಲ್ಪ ದೂರ ಐತಿ, ಬರ್ತೈತಿ ತಡಿ. ಹಾಂ, ಏನು ಬಂದ್ ಬಂದ ಕೂಡಲೇ ತೋರಿಸ್ತಾನೆ. ಏ ಏ, ನೀವು ಇಬ್ಳಾರ ಏನು ದಾಂಧಲೆ ಮಾಡ್ತೀರ ನಮ್ಮ ಮನೆಗೆ? ಏಯ್, ಎಷ್ಟು ದಾಂಧಲೆ ಮಾಡ್ತೀರಿ ನೀವು? ಹಾಂ, ನೀನು ನೋಡಿದ್ರೆ ಕಿಯಾ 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 ಅಂತ ಅವ್ನ ಹಾಕ್ಯಂದು ಸೌಂಡ್ ಮಾಡ್ತೀಯ, ನೀನು ನೋಡಿದ್ರೆ ಕಿರಿಸ್ತೀಯ. ಏನು ನಿಮ್ಮ ದಾಂದ್ಲಿ? ಹ್ಞೂ ಹ್ಞೂ ಗುರಾಯಿಸಿದ್ರೆ ರಗ್. ಹಾಂ ಹ್ಞೂ ಓ, ನೀನು ಬೈಲಿ ಬೈಲಿ ಹೊಡೆದಾಡ್ದ. ಹಾಂ, To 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 to. ಮಾತಾಡ್ಸ್ಬೇಡ ಅಂತಾನ ಹಂಗೆ. ಜೀವ ಮಾಡ್ತಾರೆ ಸರಿ. ನೀನಿನ್ನು ಅವಳಿಗಿನ್ನ ದೊಡ್ಡವಳಪ್ಪ, ಎದುರಿಸ್ಬೋದು. ಬಾಯ್ಲಿ. ಏಯ್, ನಿನ್ ಬಾಯ್ಲಿ ನಿಂದ ಬಾರಿ ದಾಂದ್ಲೆ ಬಾಯ್ಲಿ ನಿಂದ. ಹಾ? ಏ, ಅವಳಿಗಿನ್ನ ದೊಡ್ಡವಳಿಗೆ ಎದುರ್ತಾಳಲ್ಲಿ ಹಂಗೆ. ಸೌಂಡ್ ಸೌಂಡ್ ಅಲ್ಲಿ. ಲೇ, ಬಾರಿ ದಾನ್ಲೆ ಆತ್ ಬಿಡು ನಿಮ್ದು. ಅಲ್ಲ, ಬಾರಿ ಸಸಿ ಮಾಡ್ಯಾರ ಕರ್ಕೊಂಡ್ ಬಿಟ್ಟಿದ್ರೆ ಕೋಳಿ ಗುಬ್ಬಿ ಯಾವ ಬರ್ತದೇ ಇಲ್ಲ. ಅಲ್ಲಿ ಇಲ್ಲಿ ಈಗ ನೋಡು, ಮತ್ತದು ತಳೆ. ಡಾಕ್ಟ್ರೇ, ಬರ್ರಿ, ತಿರುಗ್ರಿ ಈ ಕಡೆಗೆ. ಆ ಡಾಕ್ಟ್ರೇ, ಅಲ್ಲಿ ಅಲ್ಲಿ. ಅಯ್, ಈಗಿನ ಹೊಡೆದಾಡ್ತಿದ್ರಲ್ಲಿ. ಏ ದೊಡ್ಡತ್ತೆ, ನಿನ್ ಮೊಮ್ಮಗಳದು ಬಾರಿ ದಾನ್ಲಾತು. ಓ ಸಣ್ಣತ್ತೆ, ಓ ಸಣ್ಣತ್ತೆ, ಓ ಸಣ್ಣತ್ತೆ, ಓ ಸಣ್ಣತ್ತೆ, ನಿನ್ ಮೊಮ್ಮಗಳದು ಬಾರಿ ದಾನ್ಲಾತು, ದೊಡ್ಡತ್ತೆ ಮೊಮ್ಮಗಳದು ಬಾರಿ ದಾನ್ಲಾತು. ಏಯ್, ಸೌಂಡ್ ಇವನ್ ಮಾಡಿದ್ರೆ ಐತಲ್ಲ they, sound ಮಾಡಿದ್ರೆ ಐತಲ್ಲ. ಸೌಂಡ್ ಮಾಡಿದ್ರೆ ಐತಲ್ಲ, ಹೊರಗೆ ಹಾಕ್ಬಿಡ್ತಾನೆ. ಆಮೇಲೆ ಜುಪ್ಪನಂಗಿರ್ಬೇಕು, ಸೈಲೆಂಟ್ ಆಗಿರ್ಬೇಕು. ಹಾ, ಹಂಗಿರ್ಬೇಕು. ಈಗ ಪಂಕ ಪಂಕ ಅನ್ಸ್ಕೊಂತ ಹೋಕಿಯ ಇವನ್ನ ತಗಂದು ಹಿಂಗ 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 ಹಿಂಗೆ. ನಮ್ಮ ಟ್ಯಾಕ್ರಾಗ ಇದಕ್ಕಿನ್ನ ಜ್ವರ ಬರ್ತದಾರನು.
ಏ ಏ, ನೀನ್ ಎದುರ್ಸು ಅಣ್ಣಗೆ, ನೀನ್ ಎದುರ್ಸು.
ಸ್ವಲ್ಪ ಸೈಲೆಂಟ್ ಆಗಿರ್ಬೇಕು, ಪಾಕ ಪಾಕ ಅನ್ಬಾರ್ದು ನನಗೆ ಅದು ಅದ.
ಹಿಂಗ ಹಿಂಗಲ್ಲ, ಚುಪ್ಪನ್ನು ಚುಪ್ಪನ್ನು.
ನಾ? ಟೀ. ನಿಮ್ಗಿದು ಬೇಕಿತ್ತ ಮಗನೇ? ಸಿಟ್ಟು ಬಂತಕ್ಕಿಗೆ. ನೀ ಸುಮ್ಮ ಮಕನಂಗಲ್ಲ ಏನು? ನಿನ್ನ ಎಲ್ಲರನ್ನೂ ಹಿಂಸೆ ಕೊಡ್ಬೇಕೇನು ಎಲ್ಲರಿಗೂ? ಹಾಂ, ಓಯ್, ಅಲ್ಲಿ ಒಂದು ಪಲ್ಟಿ ಗಿಲ್ಟಿ ಹೊಡೆದಾಳವೇ ಇವಳು. ಹ್ಞೂ, ಕುತ್ಕೊಂಡಂತಾರನೆ ಎಲ್ಲ ಅವಾಗ ನಿನಗೆ. ಹಾಂ, ಇದೊಂದು ಪಾಕ ಪಾಕವನ್ನು ಹಾಕ್ಯಂದು. ಹಾಂ, ಇಲ್ಲಿ ಸೌಂಡ್ ಬರಂಗಿಲ್ಲ.
ನಾಯಿ ಅಣ್ಣ ಅಣ್ಣ ಏನಂತ ನೋಡು.
ನೋಡು, ನಿಮ್ಮ ಅಜ್ಜಿ ನಾಯಿ ನಾಯಿ ಅಂತದಿ ನಿನಗೆ. ನಾಯಿನ ನೀನು, ನಾಯಿನ ನೀನು. ಅದೇನು ಗುಬ್ಬಚ್ಚಿ ಕೂತಂಗೆ ಕೂತಂದಿಲ್ಲ, ಮಕಂದರ ಮಕ್ಕಳು ಇಲ್ಲಿ ಇಳ್ದಾರಪ್ಪ ಹೊರಕ್ಕೆ. ಅಯ್ಯೋ ಅದೇ ಬಾರಿ ಮೊಮ್ಮಕ್ಳು ಬಿಡವ ನೀನು. ಬರ್ರಿ, ನಮ್ಮ ಬಾಸು ಟ್ಯಾಕ್ಟ್ರಿ ತಗೊಂಡು ಕುಂದೂರಿಗೆ ಹೋಗ್ಯಾರೆ. ಸ್ಲ್ಯಾಶರಿಂದ ಅಡೆಗೆ ಪ್ಲಾಟ್ಫಾರ್ಮ್ ಕಟ್ಸ್ಬೇಕು. ಆರಾಮ? ಹಾಂ, ಆರಾಮ. ಹೌದಾ? ಇವಾಗ ಗಾಡಿ ತೊಳಿತಿದ್ದೆ. ನಮ್ಮ ಬಾಸ್ ಹೋಗಿ ಅವನ್ನ ಪಟ್ಟಿ ಕೊಡಿಸ್ಕೊಂಬಂದಿದ್ದಾರೆ, ಆಮೇಲೆ ತೋರಿಸ್ತೀನಿ. ಮೊನ್ನೆ ಸಿಕ್ಕಂದು ಫುಲ್ ಕೊಳೆ ಆಗ್ಬಿಟ್ಟಿತ್ತು ಗಾಡಿ. ಅದಕ್ಕೆ ಕ್ಲೀನಾಗಿ ತೊಳೆದು, ಗಾಡಿ ಕ್ಲೀನ್ ಇರ್ಬೇಕು. ಗಾಡಿ ಕ್ಲೀನ್ ಇಲ್ಲ ಅಂದರೆ ನಾವು ಮೇನ್ ನಾನು ಸ್ನಾನ ಮಾಡಿಲ್ದ್ರೆ ಪರವಾಗಿಲ್ಲ, ಗಾಡಿ ಮಾತ್ರ ಕ್ಲೀನ್ ಇರ್ಬೇಕು ನನಗೆ. ಹಾಂ, ಆರಾಮಣ್ಣ, ಆರಾಮ. ಸೊ ಗಾಡಿ ಎಲ್ಲ ತೊಳೆಯೋದಾಯ್ತು. ಬರ್ತಿ ಬರ್ತಿ ಕೆಸಿರೋದು ಅಷ್ಟೇ ತೊಳೆದಿರೋದು ನೋಡ್ರಿ, ಹಿಂಗೆ ತೊಳೆದಿನಿ. ಇವು ಫುಲ್ಲು ಶೇಡಾಗ್ಬಿಟ್ಟು ಬಸವಣ್ಣ, ಹೊಸ ತರ್ಬೇಕು ಹಾಕನಂತೆ. ಇಷ್ಟು ಕ್ಲೀನ್ ಮಾಡಿದೆ. ಇವಾಗ ಪಟ್ಟಿ ಬಂದು ಎಲ್ಲಿ ಕೊಡ್ಸಿದೆ ಅಂತ ತೋರಿಸ್ತೀನಿ ತಡ್ರಿ. ನಿಮಿಷ. ಇಲ್ಲಿ ನೋಡ್ರಿ, ಇವೇ. ಇದೊಂದು ಪ್ಲಾಟ್ಫಾರ್ಮ್ ಶೀಟ್ ಇದು. ಇದು ಒಂದು ಅಷ್ಟು ಇದು ಇಲ್ಲಿ ಇನ್ನೊಂದು ಸ್ವಲ್ಪ ಹೋದ ಮೇಲೆ ಇದು ಅಷ್ಟು ಕಟ್ಟಿಸ್ಬೇಕು. ಇವಾಗ ಸದ್ಯಕ್ಕೆ ಈ ಥರ ಬ್ಲೇಡ್ ಬರ್ತಾವಲ್ಲ, ಬ್ಲೇಡ್ ಸೆಟ್ಟು, ಅದರ ಪಟ್ಟಿ ಇವು ನೋಡ್ರಿ. ಇವು ಚೈನ್ ಹೊಸ ಹಾಕಿದೆ ಬೆಳಗ್ಗೆ. ಈಗ ನಾಳೆ ಒಂದು ಬಾಡಿಗೆ ಐತಿ, ಅದಕ್ಕೆ ನೋಡಿ ಹೈಡ್ರಲ್ಲಿ ಇಳಿಸಿ ಡ್ರೆಸ್ ಚೇಂಜ್ ಮಾಡೋಣ. ಸೊ ಇವಾಗ ಏನಪ್ಪ ಅಂದರೆ ನಮ್ಮ ಮನೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರ್ಕೊಂಡು ಉಂಡೆ ಮಾಡ್ತಿದ್ದಾರೆ. ಏ, ಯಾವ ಕಡಲೆ ಉಂಡೆ ಮಾಡ್ತಿರಲ್ಲ ಯಾವಾಗ?
ಅಂಟುಂಡೆ, ಶೇವುಂಡೆ.
ಅವ್ರು ಬಂದು ನಮ್ಮ ಅತ್ತೆ, ಇವ್ರು ಬಂದು ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು, ಇವಳು ಬಂದು ನಮ್ಮ ಇನ್ನೊಬ್ಬ ಅಕ್ಕ, ನಮ್ಮ ದೊಡ್ಡ ಅತ್ತೆ ಮಗಳು. ಅಲ್ಲೈತ್ ಬರ್ರಿ ತೋರಿಸ್ತೀನಿ. ಫುಲ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರ್ಕೊಂಬಿಟ್ರಿ ಇವತ್ತು. ಅಲ್ಲೈತ್ ನೋಡ್ರಿ, ನಮ್ಮ ಸಣ್ಣ ಪಾಪಿನ ಆಡ್ಸ್ಕೊಂಡ್ ಕುತ್ಕೊಂತಿ ಫೋನ ಮಾತಾಡಕಂತ. ಇವ್ರು ಬಂದು ನಮ್ಮ ಅಜ್ಜಿ. ಮುದ್ಕೆ, ಓ ಮುದ್ಕೆ,
ಏಯ್.
ಏನ? ಹಾ.
ಅವ್ರ ಹೆಣ್ಣಜ್ಜಿಗೆ ಮ್ಯಾಜಿಕ್ ಅಜ್ಜಿ ಅಂತಾನ, ನೀನು ಮುದುಕಜ್ಜಿ.
ನಿಮ್ಮ ಇವರಮ್ಮನ ಹೆಸರು ಮ್ಯಾಜಿಕ್ ಅಜ್ಜಿ ಅಂತ. ಅದು ಇನ್ಸ್ಟಾಗ್ರಾಮ್ ವಿಡಿಯೋ ಹಾಕಿದ್ದೆ, ಅದು ನೋಡ್ರಿ. ಈ ಅಜ್ಜಿ ಹೆಸರು ಮುದುಕಿ ಅಂತ. ಏನೇ ನಿಂದು?
ಅಲ್ಲ, ಅವ್ರು ರಿಟರ್ನ್ ಮಾಡ್ಬೇಕು ಏನಂತ ಮುದುಕಿ ಮುದುಕಿನೇ ಅಂತೀಯಲ್ಲ ಅಂತ, ಬೇರೆ ಏನು ನೇಮ್ ಅಂತ.
ಹಾ? ಬೇರೆ ಏನ್ ಕರೇನ? ಗೌರಮ್ಮ, ಗೌರಮ್ಮ.
ಗುರು ಗೂರಮ್ಮ.
ಮುದುಕಿ ಹೆಸರು ಗೌರಮ್ಮ ಅಂತ.
ಅಲ್ಲ, ಗೂರಮ್ಮ.
ಹ? ನಿನ್ನ ಹೆಸರೇನೆ? ನಿನ್ನ ಹೆಸರೇನು? ಉಂಡೆ ತಿಂತೀಯಾ? ಹ? ನಿನ್ನ ಹೆಸರೇನು ಹೇಳು. ಒಲೆ ಹುಚ್ಚಿ.
ಅಲ್ಲೇ. ಅಯ್ಯೋ ಚಿನ್ನಕ್ಕ, ಏನಕ್ಕ ನಿನ್ ಮಗಳು? ಹ? ಅಮ್ಮು, ಅಮ್ಮು ನಿನ್ನ ಹೆಸರು? ಇಮ್ಮು.
ಇಲ್ಲ ಬಿಮ್ಮು ಇಲ್ಲ.
ಇಮ್ಮು, ಇಮ್ಮು.
ತಾಯಿ ಕೊಡ್ತೀನಿ. ಅಮ್ಮು ಇಲ್ಲ, ಬಿಮ್ಮು ಇಲ್ಲ, ಇಮ್ಮು ಅನ್ನು.
ಇಮ್ಮು.
ನಮ್ಮ ಅಕ್ಕನ ಮಗಳು ಬಂದ್ಬಿಟ್ಟು ನನಗೆ ಕಿಣ್ಣಣ್ಣ ಅಂತ.
ನನ್ನ ಹೆಸರೇನವ? ನನ್ನ ಹೆಸರೇನವ? ಇಮ್ಮು.
ಅಣ್ಣನ ಹೆಸರೇನು?
ಹ? ನನ್ನ ಹೆಸರೇನು? ನನ್ನ ಹೆಸರೇನು?
ಉಂಡೆ ಅಣ್ಣ.
ಹ? ನಿಮ್ ಪಪ್ಪ ವಿಡಿಯೋ ನೋಡೋದು ಹೇಳ ನಂದಲ್ಲ. ಅಲ್ಲಿ ನಿಮ್ಮ ಅಮ್ಮ ತಿಂತಲ್ ತಗ ಉಂಡೆ. ನಾನು ನಿನ್ನ ಹೆಸರು ಹೇಳು ಫಸ್ಟು.
ಹೇಳು, ಅಣ್ಣನ ಹೆಸರು ಹೇಳು.
ಬೇಡ ಅಂತ ಹೇಳಿ ನಿನಗೆ.
ಬೇಡ ಬೇಡ ಅಂತ ಉಂಡೆ, ಕಡಲೆ ಉಂಡೆ ಅಂತ ತಿಂತಿಕೆ. ಸೊ ಇವತ್ತಿನ ವ್ಲಾಗ್ ಬಂದು ಇಷ್ಟು. ಇದು ಬಂದು ನಮ್ಮ ಪೂರ್ತಿ ಫ್ಯಾಮಿಲಿ, ಅಂದರೆ ನಮ್ಮ ಅಪ್ಪಾಜಿ ಅಕ್ಕರವರೆಲ್ಲ. ಇನ್ನೊಂದೇನು ಬೇಜಾರು ವಿಷಯ ಅಂದರೆ, ಕಣ್ಣು ಬಿಟ್ಟರೆ ನಮ್ಮ ಕರುಣೆ ನೆನಪಾಗತ್ತೆ ಗುರು. ಅದ್ರಾಗೂ ಪಂಚಮಿ ದಿನ ಹುಟ್ಟಿದ್ದು, ಬರ್ತಿ ಬೇಜಾರಾಗೈತಿ. ಏನು ಮಾಡ್ತೀರಾ, ಟೈಮು ಏನೂ ಮಾಡೋಂಗಿಲ್ಲ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.